ಎಲ್ರಿಗೂ ನಮಸ್ಕಾರ. ಹೋಮ್ ಮತ್ತು KGF ನಂತಹ ಅತ್ಯದ್ಭುತ ಸಿನಿಮಾಗಳಲ್ಲಿ ಖಳನಟನಾಗಿ ಕೋಟ್ಯಾಂತರ ಅಭಿಮಾನಿಗಳ ಹೃದಯ ಗೆದ್ದಂಥವ್ರು ಯಾರು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಖ್ಯಾತ ಖಳನಟ harish roy ಅವರು ಅನಾರೋಗ್ಯ ಕಾರಣದಿಂದ ಬಳಲ್ತಾ ಇದ್ದಾರೆ. ಬನ್ನಿ ಅವರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಗಿದೆ ಸರ್ ಹೆಲ್ತ್?
ಹೆಲ್ತ್ ಅದೇ ಇನ್ನೂ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಬೇಕು. ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಹೊಟ್ಟೆಯಲ್ಲಿ ಸ್ವಲ್ಪ ಕ್ಯಾನ್ಸರ್ ಸ್ಪ್ರೆಡ್ ಆಗಿ ನೀರು ತುಂಬಿಕೊಂಡು, ಕಾಲಲ್ಲೆಲ್ಲ ನೀರು ತುಂಬಿಕೊಂಡು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಈಗಿನ್ನೂ ಅದಕ್ಕೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು.
ಸರ್, ನೀವು ವರ್ಷಕ್ಕೆ ಹತ್ತತ್ತು ಸಿನಿಮಾವನ್ನು ಕೊಡ್ತಿದ್ದಂಥವ್ರು, ಎಂತೆಂಥ ಹೀರೋಗಳನ್ನೇ ಹೆದರಿಸಿದಂಥವ್ರು, ಇದೊಂದು ಚಿಕ್ಕ ಕಾಯಿಲೆ ಎದುರಿಸೋದೇ ನಿಮ್ಗೆ ದೊಡ್ಡದೇನಲ್ಲ. ಸೊ ಈ KGF ಆದ್ಮೇಲೆ ಈ ಕಾಯಿಲೆ ಗೊತ್ತಾಗಿದ್ದ ಹೇಗೆ?
KGF shooting ಆದ್ಮೇಲೆ ಏನು ಗೊತ್ತಾಗಿದ್ದು ರಿಲೀಸ್ ಟೈಮಲ್ಲಿ. ಎಂತೆಂಥ ಹೀರೋ ಎದುರಿಸಿದ್ದೀವಿ ಅಂದ್ರೆ ಚಿತ್ರದಲ್ಲಿ ಮಾತ್ರ. ಬಟ್ ನಿಜ ಜೀವನದಲ್ಲಿ ಈಗ ಇಷ್ಟು ದೊಡ್ಡದು ಅಂತಾರೆ, ಕಾಯಿಲೆ ಎಲ್ಲ ಒಂದೇ, ಎದುರಿಸಬೇಕಾದ ಪರಿಸ್ಥಿತಿ, ಎದುರಿಸಲೇಬೇಕು. ಇತ್ತೀಚೆಗೆ ಸ್ವಲ್ಪ ತೊಂದರೆಗಳು ಜಾಸ್ತಿ ಆಗಿದೆ. ಒಂದು 6 ತಿಂಗಳಿಂದ ಲಂಗ್ಸ್ ಇನ್ಫೆಕ್ಷನ್ ಆಗೋದು, ಅದು ಇದಕ್ಕಿಂತಲೂ ಬಹಳಷ್ಟು ಕಷ್ಟ ಕೊಡ್ತದೆ ಅದು. ಅಂದರೆ ಒಂದು ಹೆಜ್ಜೆ ಇಟ್ಟರು ಉಸಿರಿಗೆ ಎದೆ ಮೇಲೆ ವೆಯ್ಟ್ ಬೀಳ್ತದೆ, ಉಸಿರಾಡೋದು ತುಂಬ ಕಷ್ಟ ಆಗ್ತಿತ್ತು. ಅದಕ್ಕೆ ಟ್ರೀಟ್ಮೆಂಟಲ್ಲಿ ಇಲ್ಲಿ ಮಾಡಿ ಅದು ಪರವಾಗಿಲ್ಲ, ಸ್ವಲ್ಪ ಕಂಟ್ರೋಲ್ ಬಂತು. ಬಂದಮೇಲೆ ಈಗ ಹೊಟ್ಟೆ ಬಂದು ಸ್ಪ್ರೆಡ್ ಆಗಿ ಅದರಿಂದ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಯಿತು. ನಡೆಯುವುದೆಲ್ಲ ಕಷ್ಟ ಅಲ್ವಾ, ಬೇರೆಯವ್ರ ಮೇಲೆ ಡಿಪೆಂಡ್ ಈಗ ಸ್ಟಾರ್ಟ್ ಆಗಿತ್ತು. ಒಂದು 2-3 ತಿಂಗಳಿಂದ ಹೊರಗೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ, ಬೇರೆಯವ್ರ ಜೊತೆ ಅವಲಂಬಿಸ್ಕೊಂಡು ಬದುಕಬೇಕು ಆ ರೀತಿ.
ಸರ್, ಈ ಕಾಯಿಲೆ ಅಂತ ಗೊತ್ತಾದಾಗ ವೈದ್ಯರೇನು ಹೇಳಿದ್ದು ಅಥವಾ ನಿಮಗೇನು ಧೈರ್ಯ ತುಂಬಿದ್ರು, ಯಾವ ರೀತಿ ಟ್ರೀಟ್ಮೆಂಟ್ ಇರುತ್ತೆ ಅಂತ ನಿಮಗೆ ಹೇಳಿದ್ರು?
ಫಸ್ಟು ಗೊತ್ತಾದಾಗ ಅದೇ ನೋವು, ಫ್ಯಾಮಿಲಿನ ಏನು ಮಾಡೋದು ಫ್ಯಾಮಿಲಿಗೆ, ಯಾಕಂದರೆ ಇಲ್ಲಿ ಚಿತ್ರರಂಗದಲ್ಲಿ ನಾವು ಎಲ್ಲರೂ ಒಂದೇ ರೀತಿ ಸೆಟ್ಲ್ ಆಗ್ತೀವಿ ಅಂತ ಹೇಳಕ್ ಸಾಧ್ಯ ಇಲ್ಲ. ಇತ್ತೀಚಿನ ಏನು ಸಪೋರ್ಟಿಂಗ್ ಆರ್ಟಿಸ್ಟ್ ಇದ್ದಾರೆ ಅವರು ಸ್ವಲ್ಪ ಏನು ಅಂದರೆ ಸ್ವಲ್ಪ ಸೆಟ್ಲ್ ಆಗೋದು ಹೇಗೆ ಏನು ಅಂತ ಇದು ಗೊತ್ತಿದೆ. ನಮ್ಮ ಟೈಮಿಂದ ಏನಿತ್ತು ಅಂದರೆ ನಾವು ಎಲ್ಲರೂ ಪ್ರೊಡ್ಯೂಸರ್ಸ್ ಜೊತೆಗೆ ಫ್ರೆಂಡ್ಲಿ ಇದ್ವಿ. ಏನು ಸಂಭಾವನೆ ಕೊಡ್ತಾರೆ ಅದನ್ನು ತಗೊಂಡು ಕಾಂಪ್ರಮೈಸ್ ಅಲ್ಲಾದ್ರೂ ಅವ್ರಿಗೆ ಕಷ್ಟ ಇರ್ತದೆ, ಪ್ರೊಡ್ಯೂಸರ್ ಕೂಡ ಮಾಡ್ತಾ ಇದ್ವಿ. ಆವತ್ತಿನ ನಾಯಕ ನಟರು ಕೂಡ ಕಡಿಮೆ ರೇಟ್ ಅವರ ರೆಮ್ಯುನರೇಷನ್. ಇವಾಗ ಇವತ್ತಿನ ಕಳೆ ನಟರು ಅಥವಾ ಸಪೋರ್ಟಿಂಗ್ ಆರ್ಟಿಸ್ಟು ಆವತ್ತಿನ ಹೀರೋಗಳಿಗಿಂತ ಜಾಸ್ತಿ ಅಮೌಂಟ್ ತೊಗೊಳ್ತಿದ್ದಾರೆ ಈಗ ಅಂತ. ಅದು ವ್ಯತ್ಯಾಸ. ನಾವೆಲ್ಲ ಏನು ಇದರಿಂದ ಸ್ವಲ್ಪ ಲೈಫ್ನ ಸೆಟಲ್ ಮಾಡ್ಕೊಳ್ಳೋದು ಹೇಗೆ ಎಂಬುದು ನಮಗೆ ಅದು ಗೊತ್ತಾಗಿಲ್ಲ. ಈಗ ಏನಾಗಿದೆ, ಈಗ ಫಸ್ಟ್ ಮನಸ್ಸಿಗೆ ನೋವಾಗಿದೆ, ಹಿಂಗಾಗಿತ್ತಲ್ಲ ಏನು ಮಾಡೋದು ಅಂತೇಳಿ. ಬಟ್ ಸ್ವಲ್ಪ ಏನಿರ್ತದೆ ಅದರ ಮೇಲೆ ಡಾಕ್ಟರ್ಗಳು ಕೊಡುವ ಭರವಸೆ ಫಸ್ಟ್ಗೆ ಕೊಟ್ಟಿದ್ದ ಅಂದರೆ ಫಸ್ಟಿಗೆ ಏನು ಸಾಧಾರಣ ಏನಾಗುದಿಲ್ಲ, ಆ ಥರ ಹೆದರ್ಕೋಬೇಡಿ ಅಂತ ಒಂದು ರೀತಿಯಲ್ಲಿ ಧೈರ್ಯ ತುಂಬಿದ್ರು. ಇವಾಗ ಏನಾಗಿದೆ, ಹೊಟ್ಟೆದಲ್ಲಿ ಆದಮೇಲೆ ಎಲ್ಲ ನೋಡಿದ್ರು, ಎಲ್ಲೆಲ್ಲಿ ಬಯೋಪ್ಸಿ ಮಾಡಿ ಸ್ಕ್ಯಾನ್ ಎಲ್ಲ ಮಾಡಿ ಚೆಕ್ ಮಾಡಿದ್ರು. ಕ್ಯಾನ್ಸರ್ ಎಲ್ಲಿ ಮೊದಲು ಇಲ್ಲಿ ಕೆಲವು ಕಣಗಳಿದೆ, ಅದು ಎದೆಯಲ್ಲಿ ಇದ್ದಿದ್ದು ಸ್ವಲ್ಪ ಹೊಟ್ಟೆಗೆ ಬಂದಿದೆ. ಸೊ ಹೊಟ್ಟೆಗೆ ಬಂದ ಮೇಲೆ ಅದು ಹೊಟ್ಟೆಯಲ್ಲಿರುವ ಏನು ಕೆಲವು ನಮ್ಮ ದೇಹದ ಪಾರ್ಟ್ಸ್ಗಳನ್ನು ಇನ್ಫೆಕ್ಷನ್ ಮಾಡ್ತದೆ. ಸೊ ಹಾಗೆ ಏನಾಗಿದೆ, ಹೊಟ್ಟೆಯಲ್ಲಿ ನಮ್ಮ ದೇಹದ ಪ್ರೋಟೀನ್ ಏನಿದೆ, ನನ್ನ ದೇಹದಲ್ಲಿ ಪ್ರೋಟೀನ್ ಆಲ್ಬಮಿನ್ ಅಂತಾರೆ, ಅದು ಇನ್ನು ಅದನ್ನು ರಿಲೀಸ್ ಮಾಡಿ ಹೊಟ್ಟೆಲಿ ಇಟ್ಕೊಂಡಿದೆ. ದೇಹದಲ್ಲಿ ಇರಬೇಕು ಅವುಗಳು. ಈಗ ದೇಹದಲ್ಲಿ ಪ್ರೋಟೀನ್ ಕಮ್ಮಿ ಆಗಿದೆ, ಇದರಿಂದಾಗಿ ಅದು ಶಕ್ತಿ ಇಲ್ಲ ಬಾಡಿಯಲ್ಲಿ, ಆಮೇಲೆ ನಡೆಯೋದು ಕಷ್ಟ, ಈ ಥರ ಎಲ್ಲ ತೊಂದರೆಗಳು.
ಸರ್, ಸ್ಯಾಂಡಲ್ವುಡ್ ಅಲ್ಲಿ ಯಾವುದೇ ಕಲಾವಿದನಿಗಾಗ್ಲಿ ಸಮಸ್ಯೆ ಅಂತ ಎದುರಾದ್ರೆ ಒಂದಷ್ಟು ಸ್ಟಾರ್ ನಟರ ಜೊತೆಗೆ ನಿಲ್ತಾರೆ. ಅದರಲ್ಲೂ ಬೇರೆ ಇಂಡಸ್ಟ್ರಿಗೆ ಹೋಲಿಸಿದ್ರೆ ಅದರಲ್ಲೂ ಕನ್ನಡ ಇಂಡಸ್ಟ್ರಿ ಇದೆಯಲ್ಲ ತುಂಬಾ ಗಟ್ಟಿದೆ, ಒಗ್ಗಟ್ಟಿತ್ತು ಅಂತ ಹೇಳ್ತಾರೆ. ಈ ಹಿಂದೆ ಅಂಬರೀಷ್ ಅವರು ಈ ಕನ್ನಡ ಇಂಡಸ್ಟ್ರಿಯ ನಾಯಕತ್ವವನ್ನು ವಹಿಸಿದ್ದು. ಸೊ ಅಂಬರೀಷ್ ಅವರು ಹೋದ ನಂತರ ಸೊ ಎಲ್ಲೋ ಕನ್ನಡ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿಲ್ಲ, ಯಾವುದೇ ಕಲಾವಿದರಿಗೆ ಸಮಸ್ಯೆ ಆದ್ರೆ ಯಾರು ಕೂಡ ನಿಲ್ತಾ ಇಲ್ಲ ಅನ್ನುವಂತ ಒಂದು ಕೂಗು ಕೇಳಿ ಬರ್ತಾ ಇದೆ.
ನಿಲ್ತಾ ಇಲ್ಲ ಅಂದ್ರೆ ಅಂಬರೀಷ್ ಅಣ್ಣ ಅಂದ್ರೆ ಆ ಟೈಮ್ ನಾವೆಲ್ಲ, ಯಾಕಂದ್ರೆ ನಮ್ಮ ಆರ್ಟಿಸ್ಟ್ ಅಸೋಸಿಯೇಷನ್ ಇದೆ ಕಲಾವಿದ್ರದ್ದು, ಅವರು ಅಂಬರೀಷ್ ಅಣ್ಣ ಲೀಡರ್ ಆಗಿದ್ರು. ಅವ್ರು ಲೀಡರ್ ಆದ್ರೂ ಒಂದೇ, ಲೀಡರ್ ಆಗದಿದ್ರು ಒಂದೇ. ಅವ್ರು ಯಾವತ್ತಿದ್ರು ಕನ್ನಡ ಚಿತ್ರರಂಗದ ಒಂದು ದೊಡ್ಡ ಲೀಡರ್ ಅವರು. ಓಕೆ, ಅವರು ಒಂದು ಮಾತು ಹೇಳಿದ್ರೆ ನಡೀತದೆ. ಈಗಲೂ ನಮ್ಮ ಎಲ್ಲ ನಾಯಕ ನಟರಲ್ಲೂ ಶಕ್ತಿ ಇದೆ. ಬಟ್ ಇಲ್ಲಿ ಕಲಾವಿದರ ಸಂಘ ಅವರವರು ಅವರವರದ್ದೇ ಕೆಲಸದಲ್ಲಿರ್ತಾರೆ. ಪ್ರತಿಯೊಬ್ಬರು ಆ ರೀತಿಯಲ್ಲಿ ಇದ್ದಾರೆ. ಮೀಟಿಂಗ್ ಅಟೆಂಡ್ ಮಾಡಬೇಕು ಅದೆಲ್ಲೂ ನನಗೆ ಕಾಣ್ತಲ್ಲ ಕರೆಕ್ಟಾಗಿ. ಎಲ್ಲರೂ ಒಂದೊಂದು ರೀತಿಯಲ್ಲಿ ಬ್ಯುಸಿ ಇದ್ದಾರೆ.
ಅಂದರೆ ಈಗ ನೋಡಿ, ನಮ್ಮ ನಟರುಗಳೆಲ್ಲರೂ ಕೂಡ ಅವ್ರದ್ದೇ ಆದ ಒಂದು ಕೆಲಸಗಳು, ಆಮೇಲೆ ಅವ್ರದ್ದೇ ಆದ ಒಂದು ಸಹಾಯ ಮಾಡುವ ಒಂದು ವಿಧಾನ ಎಲ್ಲ ಇದೆ. ಅದು ಸರಿಯಾಗಿ ನಾವು ಸ್ಪಂದಿಸಬೇಕು. ಈಗ ಅಂಥದ್ದು ಪರಿಸ್ಥಿತಿ ಯಾರಿಗೂ ಬಂದಿಲ್ಲ. ಬಟ್ ಇಲ್ಲೊಂದು ಒಳ್ಳೆಯ ಲೀಡರ್ ಇನ್ನು ಬೇಕು ಚಿತ್ರರಂಗಕ್ಕೆ. ಒಂದು ಲೀಡರ್ ಅಲ್ಲ, 3-4 ಜನ ಬೇಕು. ಶಿವಣ್ಣ ಇದ್ದಾರೆ ಪಾಪ, ಶಿವಣ್ಣನಿಗೆ ಹುಷಾರಿಲ್ಲದಿದ್ರು ಎಲ್ಲ ಕೆಲವೆಲ್ಲ ಅಟೆಂಡ್ ಮಾಡ್ತಾರೆ. ಅಂಥ ಟೈಮಲ್ಲಿ ಅವ್ರು ಶಿವಣ್ಣ ಮಾಡಿದವರು ಇದ್ದಾರೆ ಶಿವಣ್ಣ. ಬಟ್ ಯಾರು ಅವರನ್ನು ಸ್ಪಂದಿಸ್ತಾ ಇಲ್ಲ. ಈಗ ನನಗೂ ಈ ಥರ ಆದಾಗ ನಾನು ಶಿವಣ್ಣನ ಮನೆಗೆ ಸ್ಪಂದಿಸ್ಲಿಕ್ಕೆ ಆಗಲಿಲ್ಲ, ಹೋಗ್ಬೇಕಿತ್ತು. ಮೊದಲನೇದಾಗಿ ಅವ್ರಿಗೂ ಹುಷಾರಿರ್ಲಿಲ್ಲ ಪಾಪ. ಆಮೇಲೆ ಬಂದಮೇಲೆ ನನಗೆ ನಡೆಯುವಷ್ಟು ಇದಿಲ್ಲ, ಉಸಿರು ತೊಂದರೆ, ಅದಾದ್ಮೇಲೆ ಹೊಟ್ಟೆದು ಕಾಲಿದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಕರೆಕ್ಟಾಗಿ ನಾವು ಸ್ಪಂದಿಸಿದ್ರೆ ಅವ್ರು ಖಂಡಿತ ಸ್ಪಂದಿಸ್ತಾರೆ.
ನೀವು ಹೇಳೋ ಪ್ರಕಾರ ಎಲ್ಲೋ ಒಂದ್ ಕಡೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿಲ್ಲ. ಸೊ ಒಗ್ಗಟ್ಟು ಬೇಕು, ಒಬ್ಬ ಲೀಡರ್ ಬೇಕು ಎನ್ನುವಂಥದ್ದು.
ಅಲ್ಲ, ಲೀಡರ್ ಇದ್ದರೆ ಒಗ್ಗಟ್ಟಿಲ್ಲ ಅಂದ್ರೆ ನಾವು ಸರಿಯಾಗಿ ನಾವು ಸ್ಪಂದಿಸಬೇಕು. ಒಗ್ಗಟ್ಟಿಲ್ಲ ಅಂತ ಹೇಳಿಲ್ಲ, ನಾವು ಹೋಗಬೇಕು, ಜೊತೆಲಿ ಇರಬೇಕು, ಅವರನ್ನು ಕರೆಕ್ಟಾಗಿ ಅಪ್ರೋಚ್ ಮಾಡಬೇಕು. ಅದು ಆವಾಗ ಸರಿಯಾಗಿ ಇದಾಗುತ್ತೆ. ಅಂದರೆ ಇಲ್ಲಿ ಏನಾಗಿದೆ, ಎಲ್ಲ ಕಲಾವಿದರು ಅವರವರವರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ನಾವು ಕೂಡ ಸಹ ಕಲಾವಿದರಾಗಲಿ ಟೆಕ್ನಿಷಿಯನ್ಸ್ ಆಗಿ ಕರೆಕ್ಟಾದ ಒಂದು ಮೀಟಿಂಗ್ ನಾವು ಅಟೆಂಡ್ ಮಾಡಬೇಕು. ಆ ಥರ ಎಲ್ಲ ಮಾಡಿದಾಗ ನೆಕ್ಸ್ಟ್ ನಮಗೆ ಈಸಿ ಆಗುತ್ತೆ. ಅದು ಇಲ್ಲ, ಅದು ನಾವು ಹಾಗೆ ಮಾಡ್ತೀವಿ, ಪ್ರತಿಯೊಬ್ಬರು ಹಾಗೆ ಮಾಡ್ತಿದ್ದಾರೆ. ಅದೊಂದು ಸಿಸ್ಟಮ್ ನಾವು ನಮಗೊಂದು ಕರೆಕ್ಟಾದ, ಈಗ ಅಂಬರೀಷ್ ಅಣ್ಣಲ್ಲಿ ಇದ್ದಾಗ, ವಿಷ್ಣು ಸರ್, ಅಪ್ಪಾಜಿಯವರು ಅವರೆಲ್ಲ ಇದ್ದಾಗ ಒಂದು ಸೀನಿಯರ್ ಅಂತೇಳಿ ಒಂದು ಇದ್ದಿತ್ತು. ಇವಾಗ ಆ ಥರದ್ದವರು ಇಲ್ಲ.